ಸಿ ಈಗ ಏನು ನಮ್ಮ ಮಂಗಳೂರು ಇದಕ್ಕೂ ಇದಕ್ಕೂ ಲಿಂಕ್ ಕಾಣ್ತಾ ಇದೆ ನಮ್ಮ ಪೊಲೀಸ್ ಆಫೀಸರ್ಸ್ ಹೇಳೋ ಪ್ರಕಾರ ಅಲ್ಲಿ ಒಳಗಡೆ ಇದ್ದಂತ ಮೆಟೀರಿಯಲ್ ಇತ್ತಲ್ಲ ಅದಕ್ಕೂ ಒಂದೇ ತರ ಲಿಂಕ್ ಕಾಣ್ತಾ ಇದೆ ಟೈಮರ್ ಗೀಮರ್ ಎಲ್ಲ ಕೂಡ ಲಿಂಕ್ ಕಾಣ್ತಾ ಇದೆ ಅದು ನಮ್ಮ ಪೊಲೀಸ್ ಆಫ್ ಯಾಕೆಂದ್ರೆ ಮಂಗಳೂರಲ್ಲಿ ಪೊಲೀಸ್ ಆಫೀಸರ್ಸ್ ಶಿವಮೊಗ್ಗ ಪೊಲೀಸ್ ಆಫೀಸರ್ಸ್ ಕೂಡ ಇಲ್ಲಿ ಬಂದಿದ್ದಾರೆ ಅವರು ಕೂಡ ಬಂದಿದ್ದಾರೆ ಎಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ ಗಾಬರಿ ಏನೂ ಇಲ್ಲ ಅದು ಇಟ್ ವಾಸ್ ನಾಟ್ ಎ ವೆರಿ ಗೌ ಇದು ಐ ಇದು ಲೋ ಲೋ ಇನ್ಸೆನ್ಟಿ ಇಂಟೆನ್ಸಿಟಿ ಲೋ ಇಂಟೆನ್ಸಿಟಿ ಅದು ಇದು ತಯಾರು ಮಾಡಿದ್ರು ಲೋಕಲ್ ಆಗಿ ತಯಾರು ಮಾಡಿದ್ದಾರೆ ಸೊ ಅದಕ್ಕೆ ಒಂದು ಎಂಟತ್ತು ಅಡಿಲಿ ಎಫೆಕ್ಟ್ ಆಗಿದೆ ದೊಡ್ಡ ಸೌಂಡ್ ಮಾತ್ರ ಭಾಳ ಜೋರಾಗಿ ಬಂದಿದೆ ಸೊ ಐ ಥಿಂಕ್ ನನ್ನ ಪ್ರಕಾರ ಎಲ್ಲ ಆ್ಯಂಗಲಲ್ಲೂ ಆ ಕೆಲ್ಪ್ರಿಟ್ಟು ಮಕ್ಕ ಕ್ಲೀನಾಗೆ ಕಾಣ್ತಾ ಇದೆ ಅವ್ನು ಟೋಪಿ ಹಾಕೊಂಡಿರಲಿ ಕನ್ನಡಕ ಹಾಕೊಂಡಿರಲಿ ಇಟ್ ಎಸ್ ಬಿನ್ ಆನ್ ತ್ರೀ ಫೋರ್ ಆ್ಯಂಗಲ್ಸ್ ಇಟ್ ಇಸ್ ಬಿನ್ ಸೀನ್ ಕ್ಯಾಮ್ರಾನು ಎಲ್ಲ ಕಡೆನೂ ಸಿಕ್ಕಿದೆ ನಡ್ಕೊಂಡು ಹೋಗ್ತಾ ಇರೋದು ಗೊತ್ತಾಗಿದೆ ಎಲ್ಲ ಈರ್ ಐ ಡೋಂಟ್ ವಾಂಟ್ ಟು ಗೋ ಟು ದಿ ಡಿಟೇಲ್